Sir, ಒಂದು reaction.
Sir, basic information sir, ಚಿಕ್ಕದಾಗಿ.
ಬೇಸಿಕ್ ಏನು ಎಫ್ ಐ ಆರ್ ಆಗಿದೆ ಸರ್? ಏನು ಎಫ್ ಐ ಆರ್ ಆಗಿದೆ ಅದು ಮಾತ್ರ ಬೇರೆ.
ಅಷ್ಟು ಮಾತ್ರ.
ಸರ್, ಒಂದು reaction.
Sir, basic information sir, ಚಿಕ್ಕದಾಗಿ.
ಬೇಸಿಕ್ ಏನು ಎಫ್ ಐ ಆರ್ ಆಗಿದೆ ಸರ್? ಏನು ಎಫ್ ಐ ಆರ್ ಆಗಿದೆ ಅದು ಮಾತ್ರ ಬೇರೆ.
ಅಷ್ಟು ಮಾತ್ರ.
ಸರ್, ಒಂದು reaction.
Sir, basic information sir, ಚಿಕ್ಕದಾಗಿ.
ಬೇಸಿಕ್ ಏನು ಎಫ್ ಐ ಆರ್ ಆಗಿದೆ ಸರ್? ಏನು ಎಫ್ ಐ ಆರ್ ಆಗಿದೆ ಅದು ಮಾತ್ರ ಬೇರೆ.
ಅಷ್ಟು ಮಾತ್ರ.
ಸರ್, ಒಂದು reaction.
Sir, basic information sir, ಚಿಕ್ಕದಾಗಿ.
ಬೇಸಿಕ್ ಏನು ಎಫ್ ಐ ಆರ್ ಆಗಿದೆ ಸರ್? ಏನು ಎಫ್ ಐ ಆರ್ ಆಗಿದೆ ಅದು ಮಾತ್ರ ಬೇರೆ.
ಅಷ್ಟು ಮಾತ್ರ.